ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಭಾರತ ಸರ್ಕಾರದ ವಸ್ತ್ರ ಮಂತ್ರಾಲಯದ ಕರಕುಶಲ ಅಭಿವೃದ್ಧಿ ಆಯುಕ್ತರ ಕಚೇರಿಯು ರಾಷ್ಟ್ರಮಟ್ಟದ ನೋಡಲ್ ಏಜೆನ್ಸಿಯಾಗಿ ಹಲವು ಕಾರ್ಯಕ್ರಮಗಳ ಆಯೋಜನೆಯ ಮೂಲಕ ಅವಿರತವಾಗಿ ಶ್ರಮಿಸುತ್ತದೆ. ಕರಕುಶಲ ಕಲೆಯ ಅಭಿವೃದ್ಧಿ, ವಿನ್ಯಾಸ ಹಾಗೂ ಕಲ್ಯಾಣಕ್ಕಾಗಿ ಹಲವಾರು ಯೋಜನೆಗಳನ್ನು ಕಾರ್ಯಗತಗೊಳಿಸುತ್ತದೆ. ಕುಶಲಕರ್ಮಿಗಳು ಹಾಗೂ ಅವರಲ್ಲಿರುವ ಕುಶಲ ಕಲೆಗಳು ದೇಶದ ಎಲ್ಲೆಡೆಯ ಕಲಾಸಕ್ತರಿಗೆ ತಲುಪಬೇಕು ಎನ್ನುವ ಕಳಕಳಿ ಹೊಂದಿರುವ ಇಲಾಖೆಯು ಸಾಂಸ್ಕೃತಿಕ ನಗರಿಯಾದ ಮೈಸೂರಿನ ಸಂಸ್ಕೃತಿ ಪ್ರಿಯರಿಗಾಗಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದೆ. ಜೆಎಸ್ಎಸ್ ಮೈಸೂರು ಅರ್ಬನ್ ಹಾತ್ನಲ್ಲಿ ಈವರೆಗೆ ನೂರ ನಲವತ್ನಾಲ್ಕು ಮೇಳಗಳನ್ನು ಯಶಸ್ವಿಯಾಗಿ ಆಯೋಜನೆ ಮಾಡಲಾಗಿದೆ. ಜೆಎಸ್ಎಸ್ ಮೈಸೂರು ಅರ್ಬನ್ ಹಾತ್ನಲ್ಲಿ ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನೂರ ನಲವತ್ತೈದನೇ ಹಸ್ತಶಿಲ್ಪ ಪ್ರದರ್ಶನ ಮಾರಾಟ ಮೇಳವನ್ನು ನಡೆಸಲಾಗುತ್ತಿದೆ. ಗಾಂಧಿ ಶಿಲ್ಪ ಬಜಾರ್ ಮೇಳಕ್ಕೆ ಶಾಸಕರಾದ ಟಿ ಎಸ್ ಶ್ರೀವತ್ಸರವರು ಚಾಲನೆಯನ್ನು ನೀಡಿದರು. ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ ಪಿ ಉದಯಶಂಕರ್, ಆಡಳಿತಾಧಿಕಾರಿಗಳು, ಜೆಎಸ್ಎಸ್ ಸಂಸ್ಥೆಗಳು, ಸುತ್ತೂರು ಶ್ರೀ ಕ್ಷೇತ್ರ ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಅಯೂಬ್ ಖಾನ್ ಅಧ್ಯಕ್ಷರು, ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ, ಎಚ್ ಆರ್ ರಾಜಪ್ಪ ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ರಾಜ್ಯ ಕರಕುಶಲ ಅಭಿವೃದ್ಧಿ ನಿಗಮ, ಕೆ ಎಸ್ ಸುನಿಲ್ ಕುಮಾರ್ ಸಹಾಯಕ ನಿರ್ದೇಶಕರು, ಕರಕುಶಲ ಸೇವಾ ಕೇಂದ್ರ, ಜವಳಿ ಮಂತ್ರಾಲಯ, ಭಾರತ ಸರ್ಕಾರ, ಮೈಸೂರು ಇವರು ಭಾಗವಹಿಸಿದ್ದರು.
ಏನು ಜೆ ಎಸ್ ಎಸ್ ಅರ್ಬನ್ ಹಾತಲ್ಲಿ ಇವತ್ತಿಂದ ಹ್ಯಾಂಡಿಕ್ರಾಫ್ಟ್ಸ್ ಮತ್ತು ಹ್ಯಾಂಡ್ಲೂಮ್ಸಿನ exibition ಕಮ್ ಸೇಲ್ ಈ ಕಾರ್ಯಕ್ರಮದ ಉದ್ಘಾಟನೆಗೆ ನಾನು ಮತ್ತು ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್ ಅವರು ಬಂದಿದ್ದೀವಿ. ಸುಮಾರು ಎಪ್ಪತ್ತು ಮಳಿಗೆಗಳು ಇಡೀ ಏನೋ ದೇಶದಾದ್ಯಂತ ಸುಮಾರು ಹದಿನೇಳು ರಾಜ್ಯದಿಂದ ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಗೊತ್ತಾಗಿದೆ. ಎಪ್ಪತ್ತು ಅಂಗಡಿಗಳು ಬಂದಿದೆ ಅನ್ನುವಂಥದ್ದು. ಎರಡನೇದು, ಈ ಭಾಗದ ಸುತ್ತಮುತ್ತ ಸಾಮಾನ್ಯವಾಗಿ ಮೈಸೂರಿನ ಜನಕ್ಕೆ ಕ್ರೇಜ್ ಏನಂದರೆ ಹ್ಯಾಂಡ್ಲೂಮ್ಸು, ಹ್ಯಾಂಡ್ಕ್ರಾಫ್ಟ್ಸು ಈ ಥರದ್ದು ಎಲ್ಲಾದರೂ ಪದಾರ್ಥ ಇದೆ ಅಂತಂದರೆ ಅದನ್ನು ಹುಡುಕೊಂಡು ಹೋಗಿ ಮನೆಗೆ ಯಾವ ಥರದ್ದು ಬೇಕು ಆ ಥರದ್ದು ತೆಗೆದುಕೊಂಡು ಬರುವಂಥದ್ದನ್ನು ಮಾಡುವಂಥ ಅಭ್ಯಾಸ ಇದೆ. ಆ ಹಿನ್ನೆಲೆಯಲ್ಲಿ ಜೆ ಎಸ್ ಎಸ್ ಅರ್ಬನ್ ಆತು ಜನರಿಗೆ ಮತ್ತು ಈ ಥರ ಯಾರು ತಯಾರು ಮಾಡ್ತಾರೆ, ಮ್ಯಾನುಫ್ಯಾಕ್ಚರರ್ಸ್ ಯಾರಿದ್ದಾರೆ, ಅವರ ಮಧ್ಯೆ ಸೇತುವಾಗಿ ಜೆ ಎಸ್ ಎಸ್ಸು ನಡೆಸ್ತಾ ಇರೋದು ಭಾಳ ಸಂತೋಷದ ವಿಷಯ. ಇಲ್ಲಿ ಬಂದ ಮೇಲೆ ಒಂದು ಮಣ್ಣಿನ ನಮ್ಮ ಮಣ್ಣಿನ ಹಣತೆ ಮಾಡಿರೋದು, ಮಣ್ಣಿನ ಗಣಪತಿ ಮಾಡಿರೋದು ಒಂದು ವಿಶೇಷ ಅಂತ ಅನ್ನಿಸ್ತು. ಮತ್ತು ಅದ್ರಲ್ಲಿ ಅಡುಗೆ ಪಾತ್ರಗಳನ್ನು ಎಲ್ಲನೂ ಮಾಡಿದ್ದಾರೆ. ಒಂದು ರೀತಿ ವೈವಿಧ್ಯಮಯ ಕಾರ್ಯಕ್ರಮದ ಉದ್ಘಾಟನೆಗೆ ಬಂದಿದ್ದೀವಿ, ಸಂತೋಷ ಅಂತ ಅನ್ನಿಸ್ತಾ ಇದೆ.
ಆದ ಶ್ರೀವಾಸ್ತವರವರು ಮತ್ತು ಅನೇಕ ಗಣ್ಯರು ಸೇರಿ ಅತಿ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀವಿ. ಇವತ್ತಿನ ಕಾಲ ತಾವು ನೋಡ್ತಾ ಇದ್ದೀರಾ, ಆಧುನಿಕ ಕಾಲದಲ್ಲಿ ಎಲ್ಲ ಇಂಪೋರ್ಟೆಡ್ ಪ್ರಾಡಕ್ಟ್ಸ್ಗಳನ್ನು ಉಪಯೋಗಿಸ್ಕೋತಾ ಇದ್ದಾರೆ. ಮಾತೆತ್ತಿದ್ರೆ ಚೈನಾ, ಹಾಂಗ್ಕಾಂಗ್ ಇದೇ ಎಲ್ಲರ ಬಾಯಲ್ಲಿದೆ. ಇಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ಗ್ರಾಮೀಣ ಪದಾರ್ಥಗಳು, ನಮ್ಮ ದೇಶದವರೇ ಮಾಡಿರುವ ಪದಾರ್ಥಗಳು, ಅದರಲ್ಲೂ ಸಣ್ಣ ಪುಟ್ಟ ಹ್ಯಾಂಡಿಕ್ರಾಫ್ಟ್ ಅದೆಲ್ಲ ಇದೆಯಲ್ಲ, ಅಂಥದ್ದು ಪದಾರ್ಥಗಳು ತಂದು ಒಂದೇ ಜಾಗದಲ್ಲಿ ಇದು ಮಾರಾಟ ಮಾಡುವ ವ್ಯವಸ್ಥೆ ಮಾಡಿಕೊಟ್ಟವರಲ್ಲ, ಇದಕ್ಕೆ ನಿಜವಾಗ್ಲೂ ನಾನು ಅರ್ಬನ್ ಹ್ಯಾತ್ ಅವ್ರನ್ನ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಇದನ್ನು ಪ್ರಾಡಕ್ಟನ್ನು ಪ್ರಮೋಟ್ ಮಾಡ್ತಾಯಿದ್ದಾರೆ. ಈ ಪ್ರಾಡಕ್ಟು ಕೇವಲ ಮೈಸೂರಲ್ಲಿ ಒಂದೇ ಅಲ್ಲ, ನಮ್ಮ ರಾಜ್ಯದ ಎಲ್ಲ ಜಿಲ್ಲೆ ಜಿಲ್ಲೆಯಲ್ಲೂ ಒಂದೊಂದು ಈ ರೀತಿ ಅರ್ಬನ್ ಹ್ಯಾಪ್ ಹ್ಯಾತ್ ಟೈಪಲ್ಲಿ ಬಂದಾಗ ನಮ್ಮ ಈ ಗ್ರಾಮೀಣ ಪದಾರ್ಥಗಳೇನಿದೆಯೋ, ಬಹುಶಃ ಇವತ್ತು ನೋಡಿದ್ವಿ ನಾವು ಮಣ್ಣಿನ ಪದಾರ್ಥಗಳು ಮತ್ತು ಬಿಹಾರ್ ಎಂಟರಿಂದ ಹದಿನೈದು ದಿವಸ ತನಕನೂ ಆಗ್ತದೆ ಅಂತ ಬಿಹಾರಿನ ಒಬ್ಬ ಕಲೆ ಕಲೆಗಾರ ಹೇಳ್ತಾಯಿದ್ರು. ಇಂಥ ಒಂದು ಶ್ರಮ ಪಟ್ಟು ಮಾಡ್ತಾ ಇರ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ಚೈನಾ ಪ್ರಾಡಕ್ಟ್ ಏನೋ ಪ್ರಿಂಟಿಂಗ್ ಆಗಿ ಬಂದ ತಕ್ಷಣ ಅತಿ ಕಮ್ಮಿ ರೇಟಿಂದ ಮಾರಾಟ ಮಾಡಿದಾಗ ಇದಕ್ಕೆ ಬೆಲೆನೇ ಸಿಕ್ಕಲ್ಲ. ಜನನೂ ಕೂಡ ನಾನು ಈ ಈ ಸಂದರ್ಭದಲ್ಲಿ ಸಾರ್ವಜನಿಕರು ಕೇಳ್ಕೊಳ್ಳೋದಿಷ್ಟೇ, ನಾವು ಆಗಿನ ಕಾಲದಲ್ಲಿ ಮಹಾತ್ಮ ಗಾಂಧಿಯವರು ಸ್ವದೇಶ ಪದಾರ್ಥವನ್ನು ಬಳಸಿ ದೇಶವನ್ನು ಉಳಿಸಿ ಅಂತ ಆ ಟೈಮಲ್ಲೇ ಕೂಗು ಹಾಕಿದ್ರು.